ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾಂಡವರು ವನವಾಸವನ್ನು ಹಾಗೂ ಅಜ್ಞಾತವಾಸವನ್ನು ಮುಗಿಸಿದ್ದಾರೆ. ನಮಗೆ ಸಿಗಬೇಕಾದ ರಾಜ್ಯ ಅದು ಸಿಗಬೇಕು, ಇಲ್ಲದೇ ಇದ್ದರೆ ಯುದ್ಧವನ್ನು ಮಾಡುತ್ತೇವೆ ಅಂತ ತೀರ್ಮಾನ ಮಾಡಿದ್ದಾರೆ. ತನ್ನ ಪಕ್ಷಕ್ಕೆ ಕೃಷ್ಣನು ಕೂಡ ಬಂದಿದ್ದಾನೆ. ಒಟ್ಟಾರೆಯಾಗಿ ಪಾಂಡವರು ಏಳು ಅಕ್ಷೋಹಿಣಿ ಸೈನ್ಯವನ್ನು ಜಮಾ ಮಾಡಿದ್ದಾರೆ. ಹೀಗೆಯೇ ಕೌರವರು ಕೂಡ ಕೃಷ್ಣನ ಸೈನ್ಯವನ್ನು ತಾವು ಪಡ್ಕೊಂಡಿದ್ದಾರೆ, ನಾರಾಯಣಿ ಸೈನ್ಯ ಅಂತ. ಶಲ್ಯ ಮೊದಲಾದವರನ್ನೆಲ್ಲ ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡು ಹನ್ನೊಂದು ಅಕ್ಷೋಹಿಣಿ ಸೈನ್ಯವನ್ನು ಅವರು ಕೂಡ ಜಮಾ ಮಾಡಿಕೊಂಡಿದ್ದಾರೆ. ಯುದ್ಧ ಆಗಬೇಕು ಇನ್ನೇನು. ಧೃತರಾಷ್ಟ್ರನಿಗೆ ಚಿಂತೆ ಆಯಿತು. ನಮ್ಮಲ್ಲಿ ಪಾಂಡವರಿಗಿಂತಲೂ ಕೂಡ ಸೈನ್ಯದ ಬಲ ಬಹಳ ಇದೆ. ಎಷ್ಟೇ ಇದ್ದರೂ ಭೀಮನ ಮುಂದೆ ಇದೆಲ್ಲ ನಗಣ್ಯ, ನಮಗೆ ಸಾವು ಖಚಿತ ಅಂತ ಸ್ವಲ್ಪ ಭಯ ಬಂತು. ಆಗ ಧೃತರಾಷ್ಟ್ರ ಉಪಾಯ ಮಾಡಿದ.
ಸಂಜಯನನ್ನ ಕಳಿಸಿದ. ನಾನು ಹೇಳಿದ ಮಾತನ್ನ ಧರ್ಮರಾಜ ಯಾವಾಗಲೂ ಕೇಳುವವ, ತಪ್ಪಿ ನಡೆಯುವವ ಅಲ್ಲ. ಆದ್ದರಿಂದ ಸಂಜಯನ ಮೂಲಕ ಪಾಂಡವರಿಗೆ ಸಂ ಸಂದೇಶವನ್ನು ಕಳಿಸಿದ. ಏನು ಸಂದೇಶ ಅಂದರೆ, ಪಾಂಡವರು ಅವರು ಕಾಡಿನಲ್ಲಿಯೇ ಇರಲಿ, ಹೇಗೂ ಹದಿಮೂರು ವರ್ಷ ಕಾಡಿನಲ್ಲಿ ಇದ್ದು ಅಭ್ಯಾಸ ಆಗಿದೆ ಅವರಿಗೆ, ಈ ರಾಜ್ಯ ಎಲ್ಲ ಬೇಕು, ಯಾಕೆ ಬೇಕು ರಾಜ್ಯ ಎಲ್ಲ? ದುರ್ಯೋಧನ ಅವ ಇದು ತನಗೇ ಸೇರಿದ್ದು ಅಂತ ಹೇಳ್ತಾ ಇದ್ದಾನೆ. ಪಾಂಡವರು ಏನಾದರೂ ರಾಜ್ಯ ಬೇಕು ಅಂತಾದರೆ ಯುದ್ಧ ಮಾಡಬೇಕು. ಆ ಯುದ್ಧದಲ್ಲಿ ಗುರುಗಳು, ಸಂಬಂಧಿಕರು ಎಲ್ಲರೂ ಸಾಯ್ತಾರೆ. ಹೀಗೆ ಪಡೆಕೊಂಡ ರಾಜ್ಯದಲ್ಲಿ ಎಷ್ಟು ಸುಖದಿಂದ ಇರಬಹುದು ನೀವು? ಆದ್ದರಿಂದ ನೀವು ಕಾಡಿನಲ್ಲೇ ಇರಿ, ದುರ್ಯೋಧನ ರಾಜ್ಯವನ್ನು ಕೊಡುತ್ತಾ ಇಲ್ಲ. ಏನು ಅಭಿಪ್ರಾಯ ನಿಮ್ಮದು ಅಂತ ಈ ಸಂದೇಶವನ್ನ ಹೇಳಿ ಕಳುಹಿಸಿದ ಸಂಜಯನಲ್ಲಿ. ಸಂಜಯ ಹೋದ, ಎಲ್ಲ ಹೇಳಿದ. ಎಷ್ಟು ಮಾತ್ರಕ್ಕೂ ರಾಜ್ಯವನ್ನು ಕೊಡದೇ ಇದ್ದರೆ ಯುದ್ಧವೇ ಗತಿ ಅಂತ ಆ ಸಂದೇಶವನ್ನು ಪಡೆದುಕೊಂಡು ಸಂಜಯ ಬಂದಿದ್ದಾನೆ. ಬಂದವನೇ ಕತ್ತಲೆ ಆಗಿದೆ. ಧೃತರಾಷ್ಟ್ರ ಕಾಯ್ತಾ ಇದ್ದ, ಪಾಂಡವರ ಸಂದೇಶ ಏನು ಬಂದಿದೆ? ಯುದ್ಧ ಬೇಡ ಅಂತ ಹೇಳ್ತಾರೆ, ರಾಜ್ಯವೂ ಬೇಡ, ನಮ್ಮ ಪಾಡಿಗೆ ನಾವು ಕಾಡಿನಲ್ಲೇ ಇರುತ್ತೇವೆ ಅಂತ ಹೇಳಿದ್ದಾರೋ, ಅಥವಾ ರಾಜ್ಯ ಬೇಕು, ಕೊಡದೇ ಇದ್ದರೆ ಯುದ್ಧವೇ ಮಾಡುತ್ತೇವೆ ಅಂತ ಹೇಳಿದ್ದಾರೆ. ಬಹಳ ತವಕದಿಂದ ಇದ್ದ. ಕತ್ತಲಾಗ್ತಾ ಬಂತು. ಸಂಜೆಯ ಹೊತ್ತಿನಲ್ಲಿ ಸಂಜಯ ಬಂದ. ಬಹಳ ಕುತೂಹಲ, ಕೇಳಬೇಕು ಏನು ಹೇಳಿದ್ದಾರೆ ಅಂತ. ಸಂಜಯನನ್ನು ಕರೆದು ಕೇಳಿದ. ಸಂಜಯ ಹೇಳ್ತಾನೆ, ಈಗ ಕತ್ತಲೆ ಆಗ್ತಾ ಬಂದಿದೆ, ಮಾತ್ರವಲ್ಲ ಬಹಳ ದೂರ ಪ್ರಯಾಣ ಮಾಡಿ ಬಂದಿದ್ದೇನೆ, ಆಯಾಸ ಆಗಿದೆ, ವಿಶ್ರಾಂತಿ ಬೇಕು. ನಾಳೆ ಬೆಳಿಗ್ಗೆ ಸಭೆಯಲ್ಲಿಯೇ ವಿಷಯವನ್ನು ತಿಳಿಸ್ತೇನೆ ಅಂತ ಹೇಳಿದ ಹೋದ. ಧೃತರಾಷ್ಟ್ರನಿಗೆ ಬಹಳ ಚಿಂತೆ ಆಯಿತು. ಒಂದು ಕಡೆಯಿಂದ ಕೇಳಬೇಕು ಅಂತ, ಪಾಂಡವರು ಏನು ಹೇಳಿ ಕಳುಹಿಸಿದ್ದಾರೆ, ಇನ್ನೊಂದು ಕಡೆಯಿಂದ ಭಯ, ಎಲ್ಲಿ ಯುದ್ಧ ಬೇಕು ಅಂತ ಹೇಳ್ತಾರೋ, ಯುದ್ಧವನ್ನು ಮಾಡಿದರೆ ಕೃಷ್ಣ ಇದ್ದಾನೆ, ಭೀಮ ಇದ್ದಾನೆ, ನಮಗೆ ಜಯ ಖಂಡಿತವಾಗಿಯೂ ಸಿಗಲಾರದು. ಈ ಭಯ ಧೃತರಾಷ್ಟ್ರನಿಗೆ ಪ್ರಾರಂಭ ಆಯಿತು. ರಾತ್ರಿ ನಿದ್ರೆ ಮಾಡಬೇಕು, ನಿದ್ರೆ ಬರ್ತಾ ಇಲ್ಲ. ಪಾಂಡವರು ಏನು ಹೇಳಿ ಕಳಿಸಿದ್ದಾರೆ ಇದು ಗೊತ್ತಾಗಬೇಕು. ನಾಳೆ ಬೆಳಿಗ್ಗೆ ಸಭೆಯಲ್ಲಿ ಹೇಳುತ್ತೇನೆ ಅಂತ ಹೇಳಿ ಸಂಜಯ ಹೊರಟು ಹೋದ. ಏನು ಹೇಳಿರಬಹುದು? ಬಹಳ ಚಿಂತೆ ಆಯಿತು. ನಿದ್ರೆ ಬೇರೆ ಬರ್ತಾ ಇಲ್ಲ. ಆ ರಾತ್ರಿಯನ್ನು ಹೇಗಾದರೂ ಮಾಡಿ ಕಳಿಬೇಕು. ಹೇಗೆ ಕಳಿಬೇಕು? ವಿದುರನನ್ನು ಕರೆಸಿದ. ವಿದುರ ಆಗಾಗ ಒಳ್ಳೆಯ ಮಾತನ್ನು ಹೇಳುತ್ತಾ ಇದ್ದ. ಆದ್ದರಿಂದ ಈ ಸಂದರ್ಭದಲ್ಲಿ ವಿದುರ ಏನಾದರೂ ಮಾತನ್ನಾಡಿದರೆ ಸ್ವಲ್ಪ ಧೈರ್ಯ ಬರುತ್ತದೆ ಅಂತ ಒಂದು ಅಭಿಪ್ರಾಯದಿಂದ ವಿದುರನನ್ನು ಕರೆದ. ಆ ರಾತ್ರಿಯ ಕಾಲದಲ್ಲಿ ವಿದುರ ಬಂದ. ಧೃತರಾಷ್ಟ್ರ ಹೇಳ್ತಾನೆ, ನಿದ್ರೆ ಬರ್ತಾ ಇಲ್ಲ ನನಗೆ. ನಿನಗೆ ನಿದ್ರೆ ಯಾಕೆ ಬರ್ತಾ ಇಲ್ಲ ಅಂತ ವಿದುರ ಹೇಳಿದ. ನಿದ್ರೆ ಬರದೇ ಇರಲಿಕ್ಕೆ ಕಾರಣಗಳು ಇವೆ. ಆ ಕಾರಣದಲ್ಲಿ ನಿನಗೆ ಯಾವುದು ಕಾರಣ? ಅಭಿಯುಕ್ತಂ ಬಲವತ ದುರ್ಬಲಂ ಹೀನ ಸಾಧನಂ. ಒಂದು ಕಾರಣ, ಬಲಿಷ್ಠನಾದ ರಾಜ ದುರ್ಬಲನಾದ ರಾಜ ಇರುವ ರಾಜ್ಯಕ್ಕೆ ತನ್ನ ಸೈನ್ಯವನ್ನು ತೆಗೆದುಕೊಂಡು ಯುದ್ಧಕ್ಕೆ ಬಂದಿದ್ದಾನೆ, ಬರ್ತಾನೆ ಅಂತ ಆದರೆ ಆಗ ನಿದ್ರೆ ಬರುವುದಿಲ್ಲ. ಹೃತಸ್ವಂ, ತನ್ನ ಸಂಪತ್ತನ್ನೆಲ್ಲ ಕಳ್ಕೊಂಡು ಯಾರು ಬಿಡ್ತಾರೆ? ತನ್ನ ಸಂಪತ್ತು ಬೇಕಾದಷ್ಟು ಇರುತ್ತು ಇತ್ತು, ಆದರೆ ಎಲ್ಲ ಕಳ್ಕೊಂಡು ಬಿಟ್ಟಿದ್ದಾನೆ. ಆಗ ನಿದ್ರೆ ಬರುವುದಿಲ್ಲ. ಬೇಕಾದಷ್ಟು ಸಂಪತ್ತು ಇದ್ದವನಿಗೆ ಎಲ್ಲ ಸಂಪತ್ತು ಕಳೆದು ಹೋಯಿತು ಅಂತಾದರೆ ನಿದ್ರೆ ಬರುವುದಿಲ್ಲ. ಕಾಮಿನಂ, ಕಾಮಿಯಾದವನಿಗೆ, ಕಾಮುಕನಿಗೆ ನಿದ್ರೆ ಬರುವುದಿಲ್ಲ.
ಹೃತಸ್ವಂ ಕಾಮಿನಂ ಚೋರಂ ಆವಿಶಂತಿ ಪ್ರಜಾಕರಾಹ. ಚೋರಂ, ಯಾರು ಕಳ್ಳತನ ಮಾಡಿರ್ತಾನೆ ಅವನಿಗೂ ನಿದ್ರೆ ಬರುವುದಿಲ್ಲ. ಎಲ್ಲಿ ರಾಜಭಟರು ನನ್ನ ಹಿಡ್ಕೊಂಡು ಬಿಡ್ತಾರೋ, ಎಲ್ಲಿ ರಾಜನಾದವ ನನಗೆ ಶಿಕ್ಷೆಗೆ ಗುರಿಪಡಿಸ್ತಾನೋ, ಆ ಕಾರಣದಿಂದ ಚೋರನಿಗೆ, ಕಳ್ಳನಿಗೆ ಕೂಡ ನಿದ್ರೆ ಬರುವುದಿಲ್ಲ. ಈ ನಾಲ್ಕರಲ್ಲಿ ನಿನಗೆ ಯಾವುದು ಕಾರಣ ಹೇಳುವಂತ ವಿದುರ ಕೇಳಿದ. ಧೃತರಾಷ್ಟ್ರನ ಉತ್ತರ ಇಲ್ಲ. ಏನು ಅಂತ ಗೊತ್ತಾಗ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಏನಾದರೂ ಉಪದೇಶವನ್ನು ಮಾಡು, ನಿನ್ನ ಉಪದೇಶವನ್ನು ಕೇಳಬೇಕಂತ ಇದ್ದೇನೆ ಅಂತ ಹೇಳಿದ. ವಿದುರ ಒಂದಷ್ಟು ಉಪದೇಶ ಮಾಡಿದ. ಅದೇ ವಿದುರ ನೀತಿ ಅಂತ ಕರೆಸಿಕೊಂಡಿದೆ. ಧೃತರಾಷ್ಟ್ರನಿಗೆ ಬಹಳ ಬುದ್ಧಿವಾದವನ್ನು ನೀತಿಯ ಮೂಲಕ, ನೀತಿಯನ್ನು ಉಪದೇಶ ಮಾಡುವ ಮೂಲಕ ತಿಳಿಸಿದ. ವಿದುರ ಹೇಳುವ ಒಂದೊಂದು ಮಾತು ಕೂಡ ಅದು ಬಹಳ ರೋಚಕವಾದ ಮಾತು. ಒಟ್ಟಾರೆಯಾಗಿ ತಾತ್ಪರ್ಯ ಏನು ಅಂದರೆ, ಪಾಂಡವರಿಗೆ ಸೇರಬೇಕಾದ ರಾಜ್ಯವನ್ನು ನೀನು ಕೊಟ್ಟು ಬಿಡು, ಅವರಿಗೆ ಆ ರಾಜ್ಯದಲ್ಲಿ ಹಕ್ಕಿದೆ, ಅವರಿಗೆ ಸೇರಬೇಕಾದ ಸಂಪತ್ತನ್ನು ನೀನು ನಿನ್ನ ಮಕ್ಕಳಿಗೆ ಕೊಡಬೇಡ. ಮಾತ್ರವಲ್ಲ, ತನ್ನ ಶೌರ್ಯದಿಂದ ಪರಾಕ್ರಮದಿಂದ ಸಂಪಾದಿಸಿದ ಸಂಪತ್ತು ಅದಲ್ಲ, ಪಾಂಡವರೇ ತಮ್ಮ ಪರಾಕ್ರಮ ಬಲ ಬಲದಿಂದ ಸಂಪಾದಿಸಿದಂತಹ ರಾಜ್ಯ ಅದು, ಅವರ ಸೊತ್ತು, ಹಿರಿಯರಿಂದ ಬಂದಲ ಬಂದ ಸೊತ್ತು ಕೂಡ ಇದೆ, ಅದೆಲ್ಲವೂ ಕೂಡ ನೀನು ಇಟ್ಟುಕೊಳ್ಳಬೇಡ, ಅವರಿಗೆ ಸೇರಬೇಕಾದ್ದು ಕೊಟ್ಟು ಬಿಡು ಅಂತ ಈ ತಾತ್ಪರ್ಯದಲ್ಲಿ ಬಹಳಷ್ಟು ಉಪದೇಶ ಮಾಡಿದ. ಉಪದೇಶ ಕೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ.
ಉಪದೇಶ ಮಾಡುವವರು ಕೂಡ ಅನುಷ್ಠಾನ ಮಾಡುವುದಿಲ್ಲ, ಉಪದೇಶವನ್ನು ಕೇಳುವವರು ಕೂಡ ಅನುಷ್ಠಾನ ಮಾಡುವುದಿಲ್ಲ. ಹಾಗೆ ಆಯಿತು. ವಿದುರ ಹಾಗಲ್ಲ, ಉಪದೇಶ ಮಾಡುವವ ಬಹಳ ಪರಮ ಸಾತ್ವಿಕನಾಗಿದ್ದ, ತಾನು ಮಾಡಿ ಇನ್ನೊಬ್ಬರಿಗೆ ಉಪದೇಶ ಮಾಡುವವ. ಧೃತರಾಷ್ಟ್ರನಿಗೆ ಉಪದೇಶ ಕೇಳುವ ಬಯಕೆ, ಅವ ಹೇಳಿದಾಗೆ ಮಾಡಬೇಕು ಅಂತ ಆಸೆ ಇಲ್ಲ. ಆದರೆ ಉಪದೇಶ ಕೇಳುತ್ತಾ ಇರುವಾಗ ಇನ್ನೂ ಕೇಳಬೇಕು ಕೇಳಬೇಕು ಅಂತ ಆಗ್ತಾ ಇದೆ ಅವನಿಗೆ. ಮತ್ತೆ ಮತ್ತೆ ಓದೇ ವಿದುರ ಉಪದೇಶ ಮಾಡಿದ. ಜೀವನದಲ್ಲಿ ಸ್ವಲ್ಪ ವೈರಾಗ್ಯ ಬರುವ ಹಾಗೆ ಆಯಿತು ಧೃತರಾಷ್ಟ್ರನಿಗೆ. ಆ ಉಪದೇಶ ಸ್ವಲ್ಪ ಅಧ್ಯಾತ್ಮದ ಕಡೆಗೆ ತಿರುಗುವ ಹಾಗೆ ಇತ್ತು. ಹೀಗೆ ನೀತಿ ಬೋಧನೆಯನ್ನು ಮಾಡಿ ಧೃತರಾಷ್ಟ್ರನಿಗೆ ಅಧ್ಯಾತ್ಮದಲ್ಲಿ ಆಸಕ್ತಿ ಬರುವ ಹಾಗೆ ಮಾಡಿದ. ಇನ್ನೇನು ಅಧ್ಯಾತ್ಮದ ಉಪದೇಶವನ್ನು ಪಡಿಬೇಕು ಅಂತ ಆಯಿತು. ವಿದುರ ತಾನು ಉಪದೇಶ ಮಾಡುವುದನ್ನು ನಿಲ್ಲಿಸಿದ. ಧೃತರಾಷ್ಟ್ರ ಹೇಳುತ್ತಾನೆ, ಇಲ್ಲ, ನನಗೆ ಆಧ್ಯಾತ್ಮಿಕ ಸಂದೇಶವನ್ನು ಕೊಡಬೇಕು, ನೀನು ಬ್ರಹ್ಮಜ್ಞಾನದ ಉಪದೇಶವನ್ನು ಮಾಡು ಅಂತ ಹೇಳಿದ. ವಿಷಯ ಪದಾರ್ಥಗಳಲ್ಲಿ ವೈರಾಗ್ಯ ಬಂತು ಧೃತರಾಷ್ಟ್ರನಿಗೆ. ಬ್ರಹ್ಮಜ್ಞಾನವನ್ನು ಪಡಿಬೇಕು ಅಂತ ಆಯಿತು. ಅಷ್ಟು ಮಾರ್ಮಿಕವಾದ ಉಪದೇಶವನ್ನ ವಿದುರ ಮಾಡಿದ. ವಿದುರ ಹೇಳಿದ, ಅಧ್ಯಾತ್ಮ ಜ್ಞಾನವನ್ನ, ಬ್ರಹ್ಮಜ್ಞಾನವನ್ನ ನಾನು ಕೊಡಲು ಸಮರ್ಥನಲ್ಲ. ಅದು ಬೇಕು ಅಂತಾದರೆ ನಿನಗೆ ಇನ್ನೊಬ್ಬರು ಇದ್ದಾರೆ, ಅವರನ್ನು ಕರೀತೇನೆ ಬೇಕಾದರೆ. ಧೃತರಾಷ್ಟ್ರ ಹೇಳಿದ, ಇಲ್ಲ, ನೀನೇ ಸಂದೇಶವನ್ನು ಕೊಡು, ನೀನೇ ಬ್ರಹ್ಮಜ್ಞಾನವನ್ನು ಉಪದೇಶ ಮಾಡು ಅಂತ ಹೇಳಿದ. ವಿದುರ ಹೇಳಿದ, ಇಲ್ಲ, ನಾನು ದಾಸಿಪುತ್ರ, ನಿನ್ನ ಅರಮನೆಯ ಕೆಲಸದವಳ ಮಗ ನಾನು, ರಾಜನಾದ ನಿನಗೆ ನಾನು ಉಪದೇಶ ಮಾಡುವ ಸಮರ್ಥನಲ್ಲ, ಅರ್ಹನಲ್ಲ. ಈ ಉಪದೇಶವನ್ನು ಮಾಡುವ ಒಬ್ಬರು ಇದ್ದಾರೆ, ಅವರೇ ಸನತ್ ಸುಜಾತರು. ಸನತ್ಕುಮಾರರು ಅಂದರೆ ಅವರೇ, ಅವರನ್ನ ಕರಿತೇನೆ, ಅವರ ಮೂಲಕ ನಿನಗೆ ಉಪದೇಶವನ್ನು ಕೊಡಿಸ್ತೇನೆ ಅಂತ ಹೇಳಿ ಸನತ್ಕುಮಾರರನ್ನ ವಿದುರ ನೆನೆಸಿಕೊಂಡ. ನೆನೆಸಿಕೊಂಡ ಮಾತ್ರಕ್ಕೆ ಸನತ್ಕುಮಾರರು ಬಂದರು.
ಬಂದವರೇ ಅವರನ್ನು ಸ್ವಾಗತಿಸಿ ಅವರಿಗೆ ಅರ್ಘ್ಯಪಾದ್ಯಾದಿಗಳನ್ನೆಲ್ಲ ಕೊಟ್ಟು ವಿದುರ ಹೇಳ್ತಾನೆ, ನಮ್ಮ ಅಣ್ಣನಿಗೆ ಬ್ರಹ್ಮಜ್ಞಾನದ ಉಪದೇಶವನ್ನು ಮಾಡಿ. ಆಯಿತು ಅಂತ ಸನತ್ಕುಮಾರರು ಹೇಳ್ತಾರೆ. ಸಾಮಾನ್ಯರಲ್ಲ ಸನತ್ಕುಮಾರರು ಅಂದರೆ. ಭಗವಂತನ ಒಂದು ಅವತಾರ ಸನತ್ಕುಮಾರ ಅಂತ ಇದೆ. ಭಗವಂತನ ರೂಪ ಸನತ್ಕುಮಾರ ರೂಪ. ಭಗವಂತನ ಸನತ್ಕುಮಾರ ಈ ರೂಪದ ಸನತ್ಕುಮಾರ ಅವತಾರದ ವಿಶೇಷ ಸನ್ನಿಧಾನ ಬ್ರಹ್ಮದೇವರ ಪುತ್ರರಾದ ಸನತ್ಕುಮಾರರಲ್ಲಿ ಇದೆ. ಅಂತಹ ವಿಶೇಷ ಸನ್ನಿಧಾನವನ್ನು ಪಡ್ಕೊಂಡವರು, ಭಗವಂತನ ವಿಶೇಷ ಸನ್ನಿಧಾನವನ್ನು ಪಡ್ಕೊಂಡವರು ಸನತ್ಕುಮಾರ. ಆದ್ದರಿಂದಲೇ ಬಹಳ ಜ್ಞಾನಿಗಳು. ಆ ಜ್ಞಾನಿಗಳಲ್ಲಿ ಧೃತರಾಷ್ಟ್ರ ಪ್ರಶ್ನೆಯನ್ನ ಮಾಡುತ್ತಾನೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.